Chanakya ಎಂದಾಕ್ಷಣ ನಮಗೆ ತಕ್ಷಣ ಹೊಳೆಯುವುದು ಮಹಾಚತುರ ಎಂದು. ಹಾಗೆಯೇ shakuni ಎಂದಾಕ್ಷಣ ನಮ್ಮ ಕಣ್ಣೆದುರಿಗೆ ಬರುವುದು ಮಹಾನ್ ಕುತಂತ್ರಿ ಎಂದು. ಹಾಗೆಯೇ ದುರುಳ ಎಂದಾಕ್ಷಣ ಬರುವ ಹೆಸರೇ kichaka.
Sound the alarm, I'm coming.
mahabharat ದ ಕಾಲದಲ್ಲಿ ಸಮೃದ್ಧಿಯಿಂದ ಕೂಡಿದ ಮತ್ಸ್ಯ ಎಂಬ ರಾಜ್ಯವನ್ನು ವಿರಾಟ ಎನ್ನುವ ರಾಜ ಆಳ್ವಿಕೆ ನಡೆಸುತ್ತಿದ್ದ. ಈ ರಾಜನಿಗೆ ಸುದೇಷ್ಣ ಎನ್ನುವ ಪತ್ನಿಯು ಹಾಗೂ ಉತ್ತರ ಮತ್ತು ಉತ್ತರ ಎನ್ನುವ ಮಕ್ಕಳ ಜೊತೆ ಹೆಂಡತಿಯ ತಮ್ಮ ಹಾಗೂ ಸೇನಾಧಿಕಾರಿಯಾದ ಕೀಚಕನ ಸರ್ಪಗಾವಲಿತ್ತು. ಒಂದು ಅರ್ಥದಲ್ಲಿ ವಿರಾಟ ನಗರವನ್ನು ಶತ್ರುಗಳ ಹಾವಳಿಯಿಂದ ಹಿಮ್ಮಟ್ಟಿಸಿ ಕಾಪಾಡಿದ್ದೇ ಈ ಬಲಶಾಲಿಯಾದ kichaka. ಇದೆಲ್ಲ ಕಾರಣದಿಂದ ಆ ಆಸ್ಥಾನದಲ್ಲಿ ಕೀಚಕನಿಗೆ ವಿಶೇಷ ಸ್ಥಾನವಿತ್ತು. ಇದನ್ನು ದುರುಪಯೋಗಿಸಿಕೊಂಡು ರಾಜ್ಯಭಾರದಲ್ಲಿ ಹಸ್ತಕ್ಷೇಪ ಮಾಡುತ್ತಿರುವ ಕೀಚಕನನ್ನು ಪ್ರಶ್ನಿಸುವ ಧೈರ್ಯ ರಾಜ ವಿರಾಟನಿಗಿಲ್ಲ. ಇದೆಲ್ಲದರಿಂದ ಕೀಚಕನು ಅದ್ದೂರಿ ವೈಭವದ ಜೀವನ ನಡೆಸುತ್ತಿದ್ದ. ಇತ್ತ ಯುಧಿಷ್ಠಿರ ತನ್ನ ಜೂಜಿನ ಚಟದಿಂದ ತನ್ನ ಸಾಮ್ರಾಜ್ಯ ಮತ್ತು ಆಸ್ತಿಯನ್ನೆಲ್ಲ ಕಳೆದುಕೊಂಡು 12 ವರ್ಷ ವನವಾಸ ಮುಗಿಸಿ 1 ವರ್ಷ ಅಜ್ಞಾತವಾಸವನ್ನು ಪ್ರಾರಂಭಿಸಲು ತನ್ನ 4 ಜನ ಸಹೋದರರು ಮತ್ತು ದ್ರೌಪದಿಯೊಂದಿಗೆ ವಿರಾಟನ ಆಸ್ಥಾನಕ್ಕೆ ಮಾರುವೇಷದಲ್ಲಿ ಬಂದಿದ್ದನು. ನಿಮಗೆ ಗೊತ್ತಿರುವ ಹಾಗೆ ಮಾರುವೇಷದಲ್ಲಿ ಯುಧಿಷ್ಠಿರನು ಕಂಕಭಟ್ಟನಾದರೆ bhima ನು ಬಾನಸಿಗ, Arjuna ನು ಬ್ರಹ್ಮನಲೆ, ನಕುಲ ಅಶ್ವಪಾಲಕನಾಗಿ, ಸಹದೇವ ಗೋಪಾಲಕನಾಗಿದ್ದರು. ಮಾರುವೇಷದಲ್ಲಿ ಸೈರೇಂದ್ರಿಯಾಗಿದ್ದ ದ್ರೌಪದಿಯು ವಿರಾಟನಗರದಲ್ಲಿ ಕೆಲಸಕ್ಕಾಗಿ ಅಲೆದಾಡುತ್ತಿದ್ದಾಗ ಅವಳು ರಾಣಿಯ ಸಂಪರ್ಕಕ್ಕೆ ಬಂದು ರಾಣಿಯು ಅವಳನ್ನು ತನ್ನ ಕೇಶಾಲಂಕಾರಕ್ಕಾಗಿ ನೇಮಿಸಿಕೊಂಡಳು. ಅಲ್ಲಿ ಎಲ್ಲ ಸೇವಕಿಯರ ಹಾಗೆ ತನ್ನ ಮುಖವನ್ನು ಮುಚ್ಚಿಕೊಂಡು ಕೆಲಸದಲ್ಲಿ ನಿರತಳಾಗಿದ್ದಳು. ಅಜ್ಞಾತವಾಸದ ಕೊನೆಯ ದಿನಗಳ ಸಂದರ್ಭದಲ್ಲಿ ಒಮ್ಮೆ ಕೀಚಕನು ತನ್ನ ಅಕ್ಕ ಹಾಗೂ ರಾಣಿಯಾಗಿದ್ದ ಸುದೇಷ್ಣೆಯನ್ನು ಭೇಟಿ ಮಾಡಲು ಬಂದಿದ್ದಾಗ ಅಚಾನಕ್ಕಾಗಿ ಮುಖಪರದೆ ತೆರೆದಿದ್ದ ಸೈರೇಂದ್ರಿಯನ್ನು ನೋಡಿ ಆಶ್ಚರ್ಯಭರಿತನಾದನು. ಸೈನ್ಯಾಧಿಕಾರಿಯಾಗಿದ್ದ ಅವನು ಸೈರೇಂದ್ರಿಯನ್ನು ತನ್ನ ಬಳಿ ಬರುವಂತೆ ಆಜ್ಞಾಪಿಸಿದನು. ಅದಕ್ಕೆ ಅವಳು ನಿರಾಕರಿಸಿದಾಗ ತನ್ನ ರಾಣಿಯಾಗು, ಈಗ ಇರುವ ಎಲ್ಲ ತನ್ನ ರಾಣಿಯರು ನಿನ್ನ ದಾಸಿಯರಾಗುತ್ತಾರೆ ಎಂದು ಹೇಳಿದರು. ಆಗ ಸೈರೇಂದ್ರಿಯು ತಾನು ಈಗಾಗಲೇ 5 ಜನ ಗಂಧರ್ವರನ್ನು ಮದುವೆಯಾಗಿದ್ದೇನೆ ಎಂದು ನಿರಾಕರಿಸುತ್ತಾಳೆ. ಆದರೆ ಕೀಚಕನು ತನ್ನ ಅಕ್ಕನ ಬಳಿ ಸೈರೇಂದ್ರಿಯನ್ನು ಉಪಾಯದಿಂದ ತನ್ನ ಬಳಿ ಕಳಿಸುವಂತೆ ಹೇಳುತ್ತಾನೆ. ಅದಕ್ಕೆ ರಾಣಿಯು ಸೈರೇಂದ್ರಿಯಲ್ಲಿ ಕೀಚಕನ ಕಕ್ಷಾಗ್ರಹಕ್ಕೆ ಒಂದು ವಸ್ತುವನ್ನು ತಲುಪಿಸುವಂತೆ ಹೇಳುತ್ತಾಳೆ. ಇದಕ್ಕೆ ಸೈರೇಂದ್ರಿ ನಿರಾಕರಿಸಿದರೂ ಕೀಚಕನು ಏನೂ ಮಾಡುವುದಿಲ್ಲ ಎಂದು ಹೇಳಿ ಒತ್ತಾಯಪೂರ್ವಕವಾಗಿ ಕಳಿಸುತ್ತಾಳೆ. ಅಲ್ಲಿ ಕೀಚಕನು ಬಲಾತ್ಕಾರಕ್ಕೆ ಮುಂದಾದಾಗ ಅವನಿಂದ ತಪ್ಪಿಸಿಕೊಂಡು ಆಸ್ಥಾನದತ್ತ ಓಡಿ ಬರುತ್ತಾಳೆ. ಆದರೂ ಹಿಂಬಾಲಿಸಿ ಬಂದ ಕೀಚಕನು ಆ ಆಸ್ಥಾನದಲ್ಲಿ ಎಲ್ಲ ಸಭಿಕರ ಮುಂದೆ ದ್ರೌಪದಿಯ ಕೇಶವನ್ನು ಹಿಡಿದು ದೂಡುತ್ತಾನೆ. ಇದಕ್ಕೆ ರಾಜ ವಿರಾಟನು ಕವಡೆ ಕಾಸಿನ ಕಿಮ್ಮತ್ತಿಲ್ಲದ ಕಾರಣ ಸುಮ್ಮನೆ ಕುಳಿತುಕೊಂಡಿರುತ್ತಾನೆ. ಆಗ ಕಂಕಭಟ್ಟನಾಗಿದ್ದ ಯುಧಿಷ್ಠಿರ ಅವನನ್ನು ಮಾತಿನಿಂದ ತಡೆದು ರಾಣಿಯ ಕೊಠಡಿಗೆ ಸೈರೇಂದ್ರಿಯನ್ನು ಕಳುಹಿಸುತ್ತಾನೆ. ಪಾಪ ಆ ದ್ರೌಪದಿ ಅದೆಷ್ಟು ಕಿರುಕುಳವನ್ನು ತಡೆದುಕೊಂಡಳು. ಈ ವಿಷಯವನ್ನು ಭೀಮನಿಗೆ ತಿಳಿಸಿದರೆ ಮುಂದಾಗುವ ಅನಾಹುತವನ್ನು ಅವಳು ತಿಳಿದುಕೊಂಡಿದ್ದರೂ ಇದನ್ನು ಕೊನೆಗಾಣಿಸಲು ಭೀಮನಿಗೆ ತಿಳಿಸಿದಳು. ಇದರಿಂದ ಕ್ರೋಧನಾಗಿದ್ದ ಭೀಮನು ಒಂದು ಉಪಾಯವನ್ನು ಸೈರೇಂದ್ರಿಗೆ ತಿಳಿಸಿದನು.
ಮತ್ತೆ ಎಂದಿನಂತೆ ಕೀಚಕನ ಕಿರುಕುಳ ಪ್ರಾರಂಭವಾಗಿ ಅವಳು ಈ ದಿನ ರಾತ್ರಿ ತನ್ನ ಕೊಠಡಿಗೆ ಬರುವಂತೆ ಕೀಚಕನಿಗೆ ಆಹ್ವಾನಿಸಿದಳು. ಪ್ರಪಂಚವನ್ನೇ ಗೆದ್ದೆ ಎನ್ನುವ ಬಲು ಖುಷಿಯಿಂದ ಸೈರೇಂದ್ರಿಯ ಕಕ್ಷಾಗೃಹಕ್ಕೆ ಕೀಚಕನು ತಲುಪಿದನು. ಅದಾಗಲೇ ಮಲಗಿದ್ದ ಸೈರೇಂದ್ರಿಯನ್ನು ಅಪ್ಪಿಕೊಳ್ಳಲು ಹೋದಾಗ ಗಜಗಾತ್ರದ ಮನುಷ್ಯ ಆ ಬಾನಸಿಗ ಎದ್ದು ಕೀಚಕನ ಎದೆಗೆ ಒದ್ದನು. ಇದು ಭೀಮನೇ ಎಂದು ತಿಳಿದುಕೊಳ್ಳಲು ಕೀಚಕನಿಗೆ ಹೆಚ್ಚು ಸಮಯ ಬೇಕಾಗಿರಲಿಲ್ಲ. ಯೋಜನೆಯಂತೆ ಬ್ರಹ್ಮನೆಲೆಯು ಅಂದರೆ Arjuna ನು ಮದ್ದಳೆಯ ಗೆಜ್ಜೆಯೊಂದಿಗೆ ಅತೀವ ಶಬ್ದದೊಂದಿಗೆ ಉತ್ತರೆಯೊಂದಿಗೆ ನೃತ್ಯ ಮಾಡಲು ಪ್ರಾರಂಭಿಸಿದನು. ಅದು ಕೀಚಕನು ಅರಚುವ ಶಬ್ದ ಹೊರಬಾರದಂತೆ. ಇತ್ತ kichaka ಮತ್ತು ಭೀಮರ ಮಧ್ಯ ಮಲ್ಲಯುದ್ಧ ಪ್ರಾರಂಭವಾಗಿ ಕೀಚಕನನ್ನು ಅತೀವವಾಗಿ ಘಾಸಿಗೊಳಿಸಿ ಮೂಳೆ ಮುರಿದು ಕೊಂದನು. ಕೀಚಕನನ್ನು ಕೊಲ್ಲುವ ಸುದ್ದಿ ಮುಂಚೆನೇ shakuni ಗೆ ಗೊತ್ತಿದ್ದರೂ ರಾಜ ವಿರಾಟನ ಕಪಟಾಕ್ಷದಿಂದ ಮತ್ತು ಅಜ್ಞಾತವಾಸದ ವಿಷಯ ತಿಳಿದು ಪಾಂಡವರಿಗೆ ಸಹಾಯ ಮಾಡಿದನು. ಹಾಗೂ ದ್ರೌಪದಿಯು ನಿಟ್ಟುಸಿರು ಬಿಟ್ಟಳು. ಇದೆಲ್ಲದರೊಂದಿಗೆ ಪಾಂಡವರ ಅಜ್ಞಾತವಾಸವು ವಿರಾಟನಗರದಲ್ಲಿ ಕೊನೆಗಾಣಿಸಿದರು. ಕೀಚಕನ ಹತ್ಯೆ ಎನ್ನುವ ಒಂದು ಇತಿಹಾಸವನ್ನು ಬರೆದರು. ಗೆಳೆಯರೇ, ನಿಮ್ಮ ಈ ಸಮಯಕ್ಕೆ ನನ್ನ ಕೋಟಿ ಕೋಟಿ ನಮನಗಳು. ಧನ್ಯವಾದಗಳೊಂದಿಗೆ.